ರಾಯಚೂರು ನಗರದಲ್ಲಿ ಮತ್ತೆ ಬೀದಿ ನಾಯಿಗಳ ಹಾವಳಿ ಮಿತಿಮೀರಿದೆ. ಹದಿನೈದು ಜನರ ಮೇಲೆ ದಾಳಿ ಮಾಡಿ ಕಚ್ಚಿ ಗಾಯಗೊಳಿಸಿರುವ ಘಟನೆ ರಾಯಚೂರು ನಗರದಲ್ಲಿ ನಡೆದಿದೆ. ನಗರದ ಗಂಗಾ ನಿವಾಸ ಟ್ಯಾಂಕ್ ಬಾಂಡ್ ಪ್ರದೇಶದಲ್ಲಿ ಈ ಒಂದು ಘಟನೆ ಜರುಗಿದ್ದು, ಹುಚ್ಚುನಾಯಿ ಕಡಿತ ಮಾಡಿರುವ ಶಂಕೆ ಗಾಯಾಳುಗಳಲ್ಲಿ ಆತಂಕ ಮಾಡಿದೆ. ಇನ್ನು ಎಂಟು ಜನ ಗಾಯಾಳುಗಳು ನಗರದ ರಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದು, ಸಿಕ್ಕ ಸಿಕ್ಕವರ ಮೇಲೆ ಕೈ ಕಾಲಿಗೆ ಕಚ್ಚಿ ಗಾಯಗೊಳಿಸಿರುವ ನಾಯಿಗಳು ಲಿಂಗಪ್ಪ, ಶರಣಪ್ಪ, ರಮೇಶ್, ಮೊಹಮ್ಮದ್ ಗೌಸ್ ಸೇರಿ ಹದಿನೈದು ಜನರಿಗೆ ನಾಯಿ ಕಚ್ಚಿದೆ. ಇನ್ನು ಹದಿನೈದು ಜನ ಚಿಕಿತ್ಸೆ ಪಡೆಯುತ್ತಿದ್ದು, ಯಾವುದೇ ಪ್ರಾಣಾಪಾಯವಿಲ್ಲವೆಂದು ತಿಳಿದು ಬಂದಿದೆ. ಇನ್ನು ಸ್ಥಳೀಯರು ಮಹಾನಗರ ಪಾಲಿಕೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ನಗರದಲ್ಲಿ ಬೀದಿ ನಾಯಿಗಳನ್ನು ಸ್ಥಳಾಂತರ ಮಾಡಬೇಕು ಅಥವಾ ಯಾವುದಾದರೂ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸುತ್ತಿದ್ದಾರೆ.
ಇಪ್ಪತ್ತೈದು ಜನ.
ಏನು?
ಇಪ್ಪತ್ತೈದು ಜನ.
ಹೇಳಿ.
ನಾವು ಎಲ್ಲರೂ ಗಾರ್ಡನ್ಗೆ ಹೋಗಿದ್ವಿ ಫ್ಯಾಮ್ಲಿ ಜೊತೆಗೆ ನಿನ್ನೆ. ಅಲ್ಲಿ ನಾನು ಇನ್ನು ಹೊರಗೆ ನಿಂತಿದ್ದೆ. ಹೊರಗೆ ನಿಂತು ಹಿಂದುಗಡೆ ಬಂದ ಹುಚ್ಚು ನಾಯಿ ಕಡ್ದದ ನನಗೆ. ಇನ್ನು ಭಾಳಷ್ಟು ಮಂದಿಗೆ ಅಲ್ಲಿ ಕಡ್ದದ ಹುಚ್ಚು ನಾಯಿ. ಇದು ರೆಸ್ಪಾನ್ಸು ಯಾರು ತೊಗೊಂತಾರೆ? ನಗರಸಭೆಯವ್ರು ಏನು ಮಾಡಾಕತ್ತಾರ? ಇನ್ನೂ ಒಂದು ಸ್ವಲ್ಪ ಮುಂದೆಲ್ಲ ಹಿಂಗೆ ಆಗಿದ್ದು ಹಿಡ್ದಾರ, ಮತ್ತೆ ಹೋಗಿ ಅದು ಮಲೆ ಬಿಟ್ಟು ಬಂದಾರ, ಮತ್ತು ಅದು ಮತ್ತೆ ರಿಟರ್ನ್ ಬಂದವ. ಅದು ಹಿಡ್ದು ಕೇಸಿ ಸಾಯಿಸ್ಬಿಡ್ಬೇಕು ಅದಕ್ಕೆ. ಇವಾಗ ನೋಡಿರಿ, ಮತ್ತೆ ಮುಂಜಾನೆ ಮೂವರು ಕಡ್ದಾರಂತ. Is response ಯಾರು ತೊಗೊಂತಾರ?
ಟೋಟಲ್ ಎಷ್ಟು ಜನ ಕರೆದು?
ಟೋಟಲ್ ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ಜನ ಕಟ್ರ ಸರ್. ಇನ್ನೂ ಅದು ಹುಚ್ಚು ಹುಚ್ಚು ನಾಯಿ ಹಿಂಗೆ ತಿರ್ಗಾಡಕತ್ತ ಸರ್. ಇನ್ನವರೆಗೆ ಹಿಡ್ದಿಲ್ಲ ಯಾರು. ಇದು ರೆಸ್ಪಾನ್ಸ್ ಯಾರು ತಗೋತಾರೆ? ಇನ್ನು ಹುಡುಗರು ಗಿಡುಗರು ತಿರ್ಗಾಡೋರು ಇರ್ತಾರೆ ಮುಂಜಾನೆ ಗಿಂಜಾಲೆ. ಹೆಂಗೆ ಇದು ಹೆಂಗೆ ಮಾಡಬೇಕು? ಇದು ರೆಸ್ಪಾನ್ಸ್ ಯಾರು ತೊಗೊಂತಾರ ಅಂತ ಹೇಳ್ತೀನಿ.
ನಿಮ್ಮ ಹೆಸರು?
ನವೀದ್ ಬೇಗ್.
ರೈಟ್.